ಪರಿಸರ ದಿನಾಚರಣೆ ಎಂದರೆ ಬರೀ ಗಿಡ ನೆಡುವುದಲ್ಲ, ನಮ್ಮ ಸುತ್ತಮುತ್ತಲಿನ ಪರಿಸರ ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು, ನಗರವನ್ನು ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು ಎಂದು ನಗರಸಭಾ ಪೌರಾಯುಕ್ತಾಧಿಕಾರಿ ವಿಜಯ್ ತಿಳಿಸಿದರು. ಇಂದು ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ನಗರಸಭೆ ವತಿಯಿಂದ ಪಟ್ಟಣದ ಹುಲ್ಲಹಳ್ಳಿ ರಸ್ತೆಯಲ್ಲಿರುವ ಮಹದೇಶ್ವರ ಬಡಾವಣೆ ಪಾರ್ಕ್ನಲ್ಲಿ ನಗರಸಭೆ ಅಧ್ಯಕ್ಷ ಎನ್ ಶ್ರೀಕಂಠಸ್ವಾಮಿ ಹಾಗೂ ಸದಸ್ಯರು ಮತ್ತು ಅಧಿಕಾರಿಗಳನ್ನು ಜೊತೆಗೂಡಿ ಗಿಡ ನೆಟ್ಟು ಪ್ರತಿಜ್ಞಾವಿಧಿ ಬೋಧಿಸಿ ಮಾತನಾಡಿದರು. ಇಂದು ವಿಶ್ವದೆಲ್ಲೆಡೆ 223 ರಾಷ್ಟ್ರದಲ್ಲಿ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸಲಾಗುತ್ತಿದೆ. ಪರಿಸರ ದಿನಾಚರಣೆ ಎಂದರೆ ಬರೀ ಗಿಡ ನೆಟ್ಟು ಹೋಗುವುದಲ್ಲ, ಇದರ ಜೊತೆಗೆ ಉತ್ತಮವಾದ ಗಾಳಿ, ಬೆಳಕು, ವಾತಾವರಣ ಶುದ್ಧವಾಗಿರಬೇಕು. ಸಾರ್ವಜನಿಕರು ತಮ್ಮ ಮನೆಯ ಶುಚಿತ್ವ ಕಾಪಾಡುವಂತೆ ನಮ್ಮ ಸುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿ ಇಡಲು ಪ್ರಯತ್ನಿಸಬೇಕೆಂದು ತಿಳಿಸಿದರು.
ಯೂನಿವರ್ಸಿಟಿಗಳಲ್ಲೂ ಕೂಡ ಪರಿಸರ ಅಧ್ಯಯನ ಸಂಸ್ಥೆ ಅಂತಿದೆ. ಹಾಗಾಗಿ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿಗಳಲ್ಲೂ ಕೂಡ 2005ಕ್ಕಿಂತ ಹಿಂದೆ ಈ ಥರ ಹುದ್ದೆಗಳು ಇರಲಿಲ್ಲ. ನಮ್ಮ ಒಂದು ವೈಜ್ಞಾನಿಕವಾದಂಥ ನೆಲೆಯಲ್ಲಿ ಆಮೇಲೆ 2004ರಲ್ಲಿ ನಮ್ಮ C&Rನಲ್ಲಿ ಪರಿಸರ ಇಂಜಿನಿಯರ್ಗಳನ್ನು ಹುದ್ದೆಗಳನ್ನು ಸೃಷ್ಟಿ ಮಾಡಿಕೊಂಡು 2005ರಲ್ಲಿ ಎಲ್ಲ ಒಂದು ನಗರಸಭೆಗಳಿಗೆ, ಪುರಸಭೆಗಳಿಗೆ ಪರಿಸರ ಇಂಜಿನಿಯರ್ ಬರ್ತಾರೆ. ಅವ್ರು ಬಂದಾದ ಮೇಲೆ ವೈಜ್ಞಾನಿಕವಾಗಿ ಕಸ ವಿಲೇವಾರಿ ಆಗಿರುವುದು ಇಂಥ ಕೆಲಸ ಕಾರ್ಯಗಳು ನಡೀತಾ ಇದೆ. ಮೊದಲನೇದಾಗಿ ನಾವು ಪರಿಸರ ದಿನಾಚರಣೆ ಅಂದ ತಕ್ಷಣ ನಾವು ಒಂದಕ್ಕೆ ಅಪ್ಲೈ ಮಾಡೋಕ್ಕಾಗಲ್ಲ. ಗಿಡದಿಂದ ಹಿಡಿದು, ಕಸದಿಂದ ಹಿಡಿದು, ನೀರಿನಿಂದ ಹಿಡಿದು, ಗಾಳಿಯಿಂದ ಹಿಡಿದು, ಬೆಳಕಿಂದ ಹಿಡಿದು ದಿನನಿತ್ಯದ ನಾವು ಶುಚಿತ್ವವಾಗ್ತೀವಿ ವೈಯಕ್ತಿಕವಾಗಿ, ಅದು ಕೂಡ ಪರಿಸರಕ್ಕೆ ನಾವು ಒಂದು ರೀತಿ ಮಾದರಿ ಆದ ರೀತಿ.
ನಗರಸಭಾಧ್ಯಕ್ಷ ಶ್ರೀಕಂಠಸ್ವಾಮಿ ಮಾತನಾಡಿ, ನಗರಸಭೆ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಗರಸಭೆಯಿಂದ ಪ್ರತಿ ಪಾರ್ಕ್ನಲ್ಲೂ ಗಿಡ ನೆಡುತ್ತೇವೆ. ಆದರೆ ಸಾರ್ವಜನಿಕರು ಅದನ್ನು ಬೆಳೆಯುವವರೆಗೆ ಜೋಪಾನವಾಗಿ ನೋಡಿಕೊಂಡರೆ ಗಿಡ ಹಾಕುವುದರಿಂದ ಸಾರ್ಥಕವಾಗುತ್ತದೆ. ಸಾರ್ವಜನಿಕರು ಉತ್ತಮವಾದ ಗಾಳಿ ಮತ್ತು ವಿಶ್ರಾಂತಿ ಪಡೆದುಕೊಳ್ಳಬಹುದೆಂದು ತಿಳಿಸಿದರು. ಈ ವೇಳೆ 35 ಗಿಡಗಳನ್ನು ನೆಡಲಾಯಿತು. ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷರಾದ ರಿಯಾನಾ ಬಾನು, ನಗರಸಭೆ ಸದಸ್ಯರುಗಳಾದ ಎಸ್ ಗಂಗಾಧರ್, ಪ್ರದೀಪ್, ರವಿ, ಮಹೇಶ್, ಪರಿಸರ ಇಂಜಿನಿಯರ್ ಮೈತ್ರಾದೇವಿ, ಅಧಿಕಾರಿಗಳಾದ ರೇಖಾ, ವಸಂತ್ ಕುಮಾರ್, ಆರ್ಐ ಮಹೇಶ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಮಾಡ್ತೀವಿ ನಾವೇ. ಆ ಪರಿಸ್ಥಿತಿ ಆಗಬಾರ್ದು. ಪ್ರತಿಯೊಂದು ಪಾರ್ಕ್ನೂ ಒಂದು 3 ತಿಂಗ್ಳಿಗೆ 6 ತಿಂಗ್ಳಿಗೆ ಒಂದಲ್ಲ ಒಂದು ಪಾರ್ಕ್ನ ಅಭಿವೃದ್ಧಿಗೊಳ್ಸೋಕೆ ನಾವು ನಗರಸಭೆಯವರು ಮುಂದಾಗಬೇಕು. ಯಾಕಂದರೆ ನೆಟ್ಟು ಬಿಡೋದು, ಬರೋ ವರ್ಷಕ್ಕೆ ಹೋದ್ರೆ ಗಿಡ ಒಣಗೋಗಿರುತ್ತೆ. ಅದೆಲ್ಲ ಗಿಡ ನೆಡಬೇಕು ಅಂತಂದರೆ ಅದನ್ನ ರಕ್ಷಣೆ ಮಾಡೋದೆಲ್ಲ ಅದು ಇಂಪಾರ್ಟೆಂಟು. ದನಗಳಾಗಲಿ ಕುರಿಗಳಾಗಲಿ ಮೇಯ್ಬಾರ್ದು, ಅದು ಕಟ್ಟಾಗಬಾರ್ದು. ಅದಕ್ಕೆ ಏನು ಮೆಸ್ ಹಾಕಿ ಅದನ್ನು ಬೆಳೆಸ್ತೀವಿ, ಅವಾಗ ಈ ಗಿಡಕ್ಕೆ ನೆಟ್ಟದಕ್ಕೂ ನಮಗೂ ಒಂದು ರೀತಿ ಸಾರ್ಥಕತೆ ಆಯ್ತು ಅನ್ನೋದು ನಾನು ಮಾತು ಹೇಳ್ತೀನಿ. ಮತ್ತು ಅದೇ ರೀತಿ ಜನಗಳನ್ನು ಇಲ್ಲಿ ಬರೋರು ಒಂದು ಗಿಡ ಏನಾದ್ರು ಆಗುತ್ತೆ ಅಂತಂದರೆ ನಗರಸಭೆಗೆ ತಿಳಿಸ್ಬೇಕು. ಅದಕ್ಕೆ ರೋಗ ಬಂತು ಅಥವಾ ಇನ್ನೇನಾದ್ರು ಇದಾಯ್ತಾ ಒಣಗಕ್ಕಾಯ್ತು, ಆ ಗಿಡ ನಗರಸಭೆಗೆ ತಿಳಿಸಿದ್ರೆ ಅದಕ್ಕೆ ಸಂಬಂಧಪಟ್ಟ ಅವ್ರನ್ನ ಕರೆಸಿ ಆ ಗಿಡಕ್ಕೆ ಔಷಧಿ ಸಿಂಪಡಿಸೋದ ಅಥವಾ ಇನ್ನೇನಾದ್ರು ಮಾಡಿ ಆ ಗಿಡನ ಉಳಿಸ್ಕೋದಂಥ ಕೆಲಸಗಳಾಗಬೇಕಾಯ್ತೆ. ನಾವು ಗಿಡ ಕೊಡ್ತೇ ಇರ್ತಾರೆ ತೋಟಗಾರಿಕೆಯಲ್ಲಿ, ನಾವು ನೆಟ್ಬಿಟ್ಟು ಹೋಗೋದಿಲ್ಲ ಬೆಳೆದು. ಅದನ್ನು ಸಾರ್ಥಕಗೊಳಿಸ್ಕೋಬೇಕು ಅಂದರೆ ಆ ಗಿಡ ಮತ್ತು ಮರವಾದಾಗ ಮಾತ್ರ ಅದಾಗೋದು. ಅದರಿಂದ ಎಲ್ಲ ಇಲ್ಲಿ ನಮ್ಮ ಸದಸ್ಯರು ಮತ್ತು ಉಪಾಧ್ಯಕ್ಷರು, ಕಮಿಷನರು, ನಮ್ಮ ಅಧಿಕಾರಿ ವರ್ಗದವರು ಎಲ್ಲ ಇವತ್ತು ಈ ಕಾರ್ಯಕ್ರಮನ ಹಮ್ಮಿಕೊಂಡಿರೋದ್ರಿಂದ ಎಲ್ಲ ನಿಜವಾಗ್ಲೂ ಖುಷಿಯಾದಂಥ ಕಾರ್ಯಕ್ರಮ ನಮ್ಮ.